ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಹೈಟೆಕ್ ಸ್ಪರ್ಶ ಪಡೆದು ಜನರನ್ನು ತನ್ನತ್ತ ಸೆಳೆಯುವಂತೆ ಮಾಡಲು ಉದ್ಯಾನವನ ಮಾದರಿಯಲ್ಲಿ ನಿರ್ಮಾಣವಾಗಲಿದೆ ಎಂದು ತೋಟಗಾರಿಕೆ ಇಲಾಖೆ ತಾಂತ್ರಿಕ ಅಧಿಕಾರಿಗಳು ಜನಧ್ವನಿ ಡಿಜಿಟಲ್ ಮೀಡಿಯಾಗೆ ಮಾಹಿತಿ ನೀಡಿದ್ದಾರೆ. ಈಗಾಗಲೇ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಆಂಧ್ರಪ್ರದೇಶದ ರಾಜಂಡ್ರಿಗೆ ಹೋಗಿ ಪಾಕ್ಸ್ ಟೈಲ್ ಪಾಮ್ ಅಥವಾ ನರಿ ಬಾಲದ ತಾಳೆ ಎಂದು ಕರೆಯಬಹುದು. ಇದು ಬೂದು ಬಣ್ಣದ ನಯವಾದ ಕಾಂಡವನ್ನು ಮತ್ತು ನರಿಯ ಬಾಲದಂತೆ ಕಾಣುವ ಪ್ರಕಾಶಮಾನವಾದ ಹಸಿರು ಎಲೆಗಳನ್ನು ಹೊಂದಿರುವ ಆಕರ್ಷಕ ತಾಳೆ ಮರ. ಹೋಕುವ ಮರದ ಎಲೆಗಳು ದೊಡ್ಡದಾಗಿ ಮತ್ತು ದಟ್ಟವಾಗಿರುತ್ತವೆ. ಇವುಗಳು ನರಿಯ ಬಾಲವನ್ನು ಹೋಲುವಂತೆ ಕಾಣುವುದರಿಂದ ಇದಕ್ಕೆ ಫಾಕ್ಸ್ ಟೈಲ್ ಪಾಮ್ ಎಂಬ ಹೆಸರಿದೆ. ಈ ಮರವು ತನ್ನ ಸುಂದರವಾದ ನಯವಾದ ಕಾಂಡ ಮತ್ತು ಎಲೆಗಳ ವಿನ್ಯಾಸದಿಂದಾಗಿ ಉದ್ಯಾನವನಗಳಿಗೆ ಬಹಳ ಆಕರ್ಷಕವಾಗಿದೆ. ಜನಪ್ರಿಯವಾದ ತಾಳೆ ಮರಗಳಲ್ಲಿ ಒಂದಾಗಿದೆ. ಇಂತಹ ಮರಗಳು ಮಂಗಳವಾರ ಸಂಜೆ ನಗರಕ್ಕೆ ಬರಲಿದ್ದು, ಬುಧವಾರ ಅಥವಾ ಗುರುವಾರ ನಡೆಯುವ ಕಾರ್ಯ ಅತಿ ತುರ್ತಾಗಿ ಮಾಡಲಿದ್ದೇವೆ. ಕಾಲೇಜಿನ ಮುಖ್ಯದ್ವಾರದಿಂದ ಎರಡು ಪಥ ರಸ್ತೆಯ ನಡುವ ಡಿವೈಡರ್ನಲ್ಲಿ ಈ ಗಿಡಗಳನ್ನು ಹಾಕಲಾಗುವುದು. ಮುಖ್ಯರಸ್ತೆ ದ್ವಾರ ಗೇಟಿನಿಂದ ಕ್ರೀಡಾಂಗಣ ಕಡೆ ಹಾಗೂ ಗ್ರಂಥಾಲಯ ಕಡೆ ಎರಡು ಪಥ ರಸ್ತೆ ಹಾಗೂ ಕಾಲೇಜು ಮುಂಭಾಗ ವೃತ್ತ ನಿರ್ಮಿಸಿ ಸುಂದರ ಪರಿಸರ ನಿರ್ಮಿಸಿ ಹೈಟೆಕ್ ಟಚ್ ಪಡೆಯುತ್ತಿದ್ದು, ಉದ್ಯಾನವನ ನಿರ್ಮಾಣಕ್ಕೆ ಸಮಗ್ರ ಯೋಜನಾ ವರದಿಯನ್ನು ತಯಾರಿಸಲಾಗಿದೆ ಎಂಬ ಮಾಹಿತಿ ನೀಡಿದ್ದಾರೆ. ದೃಶ್ಯಗಳನ್ನು ನೀವು ನೋಡಿ.